ಹಲೋ.
ಹಲೋ ಸರ್, ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್, ನಾನು ಮಾನ್ಲಿಂಗಾಪುರದಿಂದ ಮಾತಾಡ್ತಿರೋದು.
ಹಾಂ, ಹೇಳ್ರಿ.
ಫ್ರೀ ಇದ್ದೀರಾ ಸರ್?
ಹೇಳ್ರಿ ಹೇಳ್ರಿ, ಫ್ರೀ ಇದ್ದೀನಿ, ಹೇಳ್ರಿ, ಏನು ಸಮಾಚಾರ?
ಏನಿಲ್ಲ, ಸ್ವಲ್ಪ ಇಲ್ಲಿ ನಿಮ್ಮ ಜೊತೆ ಒಂದು ಹತ್ತು ನಿಮಿಷ ಮಾತಾಡ್ಬೇಕಿತ್ತು.
ಹೇಳ್ರಿ, ಫ್ರೀ ಇದ್ದೀನಿ.
ಅದೇ ಏನಿಲ್ಲ ಸರ್, ಇಲ್ಲಿ ಸ್ವಲ್ಪ ಬಂಡೆ ಹೊಡಿತಾರೆ ಇಲ್ಲಿ, ಬಾಲಾರ್ ಬಂಡೆ ಅಂತ.
ಹಾಂ ಹಾಂ.
ಏನ್ ಸರ್, ಸಿಕ್ಕಾಪಟ್ಟೆ ಧೂಳು ಒಂದ್ ಕಡೆ, ಇಲ್ಲಿ ನೈಟಲ್ಲೆಲ್ಲ ಬ್ಲಾಸ್ಟ್ ಮಾಡ್ತಾರೆ.
ಹಾಂ ಹಾಂ
ಸೌಂಡ್ಗಂತೂ ಇರಕ್ಕಾಗ್ತಿಲ್ಲ.
ಹಾಂ. ಅದೇ ಗ್ರಾಮಸ್ಥರು ಯಾರು ಕಂಪ್ಲೇಂಟ್ ಮಾಡಿಲ್ವಾ?
ಗ್ರಾಮಸ್ಥರು ಮುಂದೆ ಹೋಗಲ್ಲ ಸರ್, ಭಯ ಸರ್.
ಹಾಂ ಹಾಂ ಹಾಂ.
ಭಯ ಬೀಳ್ತಾರೆ ಎಲ್ಲಾರುನು.
ಹಾಂ
ನಾನು ಸುಮಾರು ಕಡೆ ಓಡಾಡ್ದೆ.
ಹಾಂ
ಸುಮ್ನೆ ನಾವು ಒಬ್ಬೊಬ್ರೇ ಸುಮ್ನೆ ನಾವ್ ಇದೆಲ್ಲ ಸರೋಗಲ್ಲ ಅನ್ಬಿಟ್ಟು, ಸುಮ್ನೆ ನಿಮ್ಮಂತವ್ರಿಗೆ ಯಾರಿಗೂ ವಿಚಾರ ಮುಟ್ಸೋಣ ಅನ್ಬಿಟ್ಟು ಅದಕ್ಕೆ ಸರ್.
ಹಾಂ ಹಾಂ. ಎಷ್ಟೊತ್ತು ಹೊಡಿತಾರೆ?
ಏನ್ ರಾತ್ರಿ ಹೊತ್ತು, ರಾತ್ರಿ ಒಂದು ಹತ್ತು ಹನ್ನೊ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಹ್ಞೂ.
ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆವರೆಗೂ ಹೊಡಿತಾನೆ ಇರ್ತಾರೆ. ಆರು ಗಂಟೆ ಆಗೋಷ್ಟ್ರೊಳಗಡೆ ಎಲ್ಲ ಒಳಗಡೆ ಹೊಡೆದಿರೋ ದಿಂಡು ಬೋಟ್ರಸ್ಸು ಅದೆಲ್ಲ ಮೇಲೆ ಎತ್ತಾಕೊಂಡು ಅವರು ಕೆಲಸ ಮಾಡ್ಕೊಂತಾರೆ.
ಹಾಂ ನಾ ಹಾಂ ಹಾಂ ಹ್ಞೂ. ಓಹೋ, ಬಂಡೆ ಮೇಲೆ ಇದ್ರೆ ತಗ್ಲಾಕೊಂಡ್ರೆ ಯಾರನ್ನ ಅಫಿಷಿಯಲ್ ಬಂದ್ರೆ ಕ- ಸಿಕ್ಕಾಕೊಂಡ್ಬಿಡ್ತೀವಿ, ಮ್ಯಾಲ್ಗೆ ಎತ್ತಾಕೊಂಡ್ಬಿಟ್ರೆ ಲಾಟ್ ಕಟ್ಕೊಂಡು ಲಾಟ್ ಇಂದ ಸರ್, ಲಾಟಿಂದ ಅಂತ ಲೀಗಲ್ ಆಗ್ಬಿಡ್ತದೆ ಅಂತ.
ಹಾ ಹಾ ಹಾ. ಹೆಸರು ಹೆಸರಿಗೆ ಮಾತ್ರ ಹೆಸರಿಗೆ ಮಾತ್ರ ಅಷ್ಟೇ ಅಫಿಷಿಯಲ್.
ಹಾಂ ಹಾಂ ಹಾಂ
ಎಲ್ಲ ಒಳಗಡೆ ಈ ಕೆ ಬಿ ಅವರು, ಈ ಸುಮಾರು ಪೊಲೀಸರುಗಳು, ಅವರು ಇವರೆಲ್ಲ ಸ್ವಲ್ಪ ಒಳಗಡೆ ಇಸ್ಕೊಂಡು ಆ, ಎಲ್ಲ ಇಸ್ಕೊಂಡು ಶಾಮೀಲ್ ಆಗ್ಬಿಟ್ಟಿವ್ರೆ.
ಹಾಂ ಹಾಂ. ಓಹೋ ಹಾಂ ಹಾಂ
ಸುಮ್ನೆ ನಾ- ನಾವು ಇನ್ ಮುಂದೆ ಕೇಳಕ್ ಹೋದ್ರೆ ನಾನು ನಮ್ಮ ಮೇಲೆ ಇದ್ ಮಾಡ್ತಾರೆ.
ಹಾಂ.
ಸುಮ್ನೆ ಅದಕ್ಕೆ ಸ್ವಲ್ಪ ನ್ಯೂಸ್ ಅವ್ರು ಇವ್ರಿಗೂ ಸ್ವಲ್ಪ ಹೇಳಿದ್ರೆ.
ಎಷ್ಟೊತ್ತಿಗೆ ಬಂದರೆ ಸಿಗ್ತಾರೆ?
ಸರ್ ಏನಿಲ್ಲ ಸರ್, ಬೆಳಿಗ್ಗೆ ಐದು ಗಂಟೆಗೆ ಬಂದ್ರೆ, ನಾಲ್ಕು ಗಂಟೆ ಐದು ಗಂಟೆಗೆ ಬಂದ್ರೆ ಕರೆಕ್ಟಾಗಿ ಹೊಡಿತಾ ಇರ್ತಾರೆ, ಎಲ್ಲ ಎತ್ತಾಕ್ತಾ ಇರ್ತಾರೆ ಸರ್ ಕೆಳಗಡೆ.
ಹಾಂ ಹಾಂ.
ದಿಂಡು ಬೋರ್ಡರ್ಸ್ ಎಲ್ಲ ಮೇಲ್ಗಡೆ ಎತ್ತಾಕೊಂಡ್ಬಿಡ್ತಾರೆ.
Okay okay okay.
ಹಾ, ಅದು ಏನ್ ಡೈಲಿ ಸೌಂಡ್ ಇರಕ್ಕಾಗಲ್ಲ ಸರ್ ರಾತ್ರಿ ಹೊತ್ತು.
ಹಾಂ
ಇದು ಒಂದ್ ಸ್ವಲ್ಪನೂ ನಿದ್ದೆಗಳೇ ಬರಲ್ಲ.
ಹಾಂ
ನಾವು ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡ್ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ.
ಹಾಂ.
ಬಟ್ ಏನ್ ಮಾಡಿದ್ರೆ ನಾವು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್ ಅದಕ್ಕೆ.
ಅದು ಮೋಸ್ಟ್ಲಿ ಎರಡ್ ಸಾವಿರದ ನಾಲ್ಕರಲ್ಲೋ ಐದರಲ್ಲೋ ಇವರು ಸರ್ಕಾರನೇ ಬ್ಯಾನ್ ಮಾಡೈತೆ ಅದನ್ನ. ಆದ್ರೂ ನಡೆಸ್ತಾರೆ ಅಂದ್ರೆ ಏನ್ ಇವರು ಆಟಗಳು ಇವರು, ಇವ್ರನ್ನೇನ್ ಹೇಳೋರು ಕೇಳೋರು ಯಾರು ಇಲ್ಲ ಅವ್ರನ್ನ.
ಹಾ ಹಾ ಹಾ. ಏನ ನೋಡಿ ಸರ್, ನಿಮ್ಮಂತವ್ರು ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಸ್ವಲ್ಪ ಇದಿರುತ್ತೆ. ನಿಮ್ಮಂತವ್ರು ಮುಂದೆ ಬಂದ್ರೆ ನಾವು ಸ್ವಲ್ಪ ಹಿಂದೆಗಡೆಯಿಂದ ಏನ್ ಬೇಕಾ ಇದ್ ಮಾಡ್ತೀವಿ ಸರ್. ಏನ್ ನಿದ್ದೆನೆ ಬರಲ್ಲ ಸರ್.
ಈಗ ನಾನು ಬರ್ತೀನಿ ರೀ, ನೋಡೋಣ, ನಾಳೆ ನಾಳೆ ಯಾವಾಗನ ಬರ್ತೀನಿ.
ಸರ್ ಕರೆಕ್ಟ್ ಆಗಿ ನಾಲ್ಕು ಗಂಟೆ ರಾತ್ರಿಗೆ ಬರ್ಬೇಕು ಸರ್.
ಹಾ
ನಾಲ್ಕು ಗಂಟೆ ಐದು ಗಂಟೆಗೆ ಬಂದ್ರೆ ಹೊಡಿತಾ ಇರ್ತಾರೆ.
ಹಾ ಹಾ
ಆ, ನೀವು ಡೇ ಬಂದ್ರೆ ಅವ್ರ ಕೆಲ್ಸಗಳೆಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ.
ಹಾ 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 ಹಾ. ಯಾರು ಇರಲ್ಲ ಅಲ್ಲಿ.
ಯಾಕಂದ್ರೆ ಯಾರು ಇರಲ್ಲ, ಯಾರು ಇಲ್ಲ ಸರ್. ಯಾಕಂದ್ರೆ ಪೊಲೀಸರು ಅವರು ಇವರು ಸ್ವಲ್ಪ ಓಡಾಡ್ತಾರೆ ಅನ್ಬಿಟ್ಟು ಸ್ವಲ್ಪ ಬ ಅವ್ರಿಗೂ ಸ್ವಲ್ಪ ಇದೆ ಅಲ್ವಾ, ಒಳಗಡೆ ಒಳಗಡೆ ಮಾಡ್ಕೊಂತಾರೆ.
ಹಾ ಹಾ
ಆದ್ರೂ ರಾತ್ರಿ ಹೊತ್ತು ನೈಟ್ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಸಾಗಿಸ್ಕೊಂಡು ಏನ್ ಬೇಕಾದ್ ಮಾಡ್ತಾರೆ.
ಹಾ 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 ಹಾ
ರಾತ್ರಿ ಹೊತ್ತು ಇರಕ್ಕಾಗಲ್ಲ ಸರ್ ಸೌಂಡ್ಗಳು.
ಹಾ.
ನೀವು ಸ್ವಲ್ಪ ನೋಡಿ ಸರ್, ಏನೋ ಸ್ವಲ್ಪ ಸ್ವಲ್ಪ
ಖಂಡಿತ ಖಂಡಿತ, ನಾನು ಗ್ಯಾರಂಟಿ ಇದು ಮಾಡ್ತೀನಿ, ಟ್ರೈ ಮಾಡ್ತೀನಿ ನೋಡೋಣ.
ಹಾ,
ನಾಳೆನೆ ಬೆಳಿಗ್ಗೆನೆ ಬರ್ತೀನಿ ನೋಡೋಣ ಇರ್ರಿ. ಹಾ, ಬೆಳಿಗ್ಗೆ ನೀವೇನಾದ್ರು ಬಂದ್ರೆ ಫೋನ್ ಮಾಡಿದೆ ಬರ್ತೀರಾ ಅಲ್ಲಿಗೆ?
ತುಂಬಾ ಧೂಳು. ನಾವು ಬರ್ಬೋದು ಸರ್, ಆದ್ರೆ ಸುಮ್ನೆ ಅಲ್ಲಿ ನಾವು ಅಲ್ಲಿ ಲೋಕಲ್ ಅಲ್ವಾ, ಸುಮ್ನೆ ಯಾಕ್ ಬೇಕು ಸರ್.
ಹಾ, ಸರಿ ಬಿಡ್ರಿ, ನಾನು ನನ್ನ ನಮ್ಮ ಸ್ನೇಹಿತರನ್ನ ಕರ್ಕೊಂಡ್ ಬರ್ತೀನಿ, ನಾನು ನಮ್ಮ ಮೀಡಿಯಾವ್ರನ್ನ ಎಲ್ಲರೂ ನಾಲ್ಕೈದು ಜನ ಬಂದು.
ಏನೋ ನೋಡಿ ಸರ್. ನಿಮ್ ಮೀಡಿಯಾದವ್ರು ಸ್ವಲ್ಪ ಮೀಡಿಯಾದವ್ರ ಕಡೆಯಿಂದ ಸ್ವಲ್ಪ ಇದಾದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ಹ್ಮ್ ಅದೇ ಅದೇ ನೋ
ನಾವು ಇಲ್ಲಿ ಊರವರು ಅವರು ಇವರು ಹೇಳಿ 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 ಸಾಕೋಯ್ ಸರ್.
ಹಾ.
ಎಲ್ಲ ಅಷ್ಟಿಷ್ಟು ಕೊಡ್ತಾರೆ, ಎಲ್ಲ ಕೈ ಆಡುತ್ತಾರೆ.
ಹಾ.
ಇಲ್ಲಿ ನೋಡಿದ್ರೆ ನಮ್ಗೆ ಈ ತರ ಪರಿಸ್ಥಿತಿ ಸರ್.
ಹಾ ಹಾ ಅಂದ್ರೆ ಅವ್ರಿಗೇನು ಕಂಡೋರು ಹಾಳಾಗೋದು ಚಿಂತೆ ಇಲ್ಲ, ಅವ್ರು ಚೆನ್ನಾಗಿರ್ಬೇಕು, ಅವರು ಅವ್ರ ಹೆಂಡ್ರು ಅವ್ರ ಮಕ್ಳು ಚೆನ್ನಾಗಿರ್ಬೇಕು.
ಹೌದು. ಈ ಗಣಿ ಭೂ ವಿಜ್ಞಾನ ಇಲಾಖೆಯವ್ರು ಏನ್ ಮಾಡ್ತಿದಾರ, ಇದಕ್ಕೆ ಏನ್ ಕಣ್ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ ಸರ್ ಅವ್ರಿಗೆ.
ಹಾ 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 ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ರಾ ಭೂ ಮತ್ತು ಗಣಿ?
ಹಾ. ಇಲ್ಲ ಇಲ್ಲ, ಅವ್ರು ಯಾವಾಗ ಒಂದು ಡೇನಲ್ಲಿ ಬರ್ತಾರೆ, ಅವ್ರಿಗೆ ಏನ್ ಗೊತ್ತಾಗುತ್ತೆ ಸರ್ ಅವ್ರಿಗೆ?
ಹಾ.
ಇವ್ರು ನೈಟಲ್ಲಿ ಮಾಡ್ಕೊಂಡ್ರೆ ಅವರೆಲ್ಲ ನಿದ್ದೆಗಳು ಮಾಡ್ತಾ ಇದಾರೆ, ಹೆಂಗ್ ಗೊತ್ತಾಗುತ್ತೆ?
ಅದೇ ಅದೇ ಅದೇ.
ಇವ್ರು ನೈಟಲ್ಲಿ ಏನ್ ಬೇಕೋ ಮಾಡ್ಕೊಂತಾರೆ.
ಹಾ.
ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ಲಿ ಏನು ನಡ್ದೇ ಇಲ್ಲ, ನಡ್ದೇ ಇಲ್ಲ, ಏನು ಕೆಲಸ ಇಲ್ಲ, ನಡ್ದೇ ಇಲ್ಲ ಅನ್ಕೊಂಡು ಹೋಗ್ತಾರೆ ಸುಮ್ನೆ.
ಹಾ. ಹಾ. ಅದೇ ಅದೇ ಅದೇ.
ಹಾ, ಸ್ವಲ್ಪ ನೋಡಿ ಸರ್, ಸ್ವಲ್ಪ
ನೋಡೋಣ ಇವ್ರೆ, ನಾನು ಗ್ಯಾರಂಟಿ ಖಂಡಿತ ಇದು ಮಾಡ್ತೀನಿ. ಆ, ಬಂದು
ನಿಮ್ ಕಡೆಯಿಂದ ಇದೊಂದಾದ್ರೆ ನಾವು ಸ್ವಲ್ಪ ನೆಮ್ಮದಿಯಿಂದ ನಿದ್ದೆ ಮಾಡ್ಬೋದು.
ಖಂಡಿತ ಖಂಡಿತ ನಮ್ಮ ಕೈಲಾದ ಮಾತ್ರ ನಾವು ಹೆಲ್ಪ್ ಮಾಡ್ತೀವಿ, ಸರಿನಾ?
ಏನ್ ಸರ್, ಹಸುಗಳು ಗೀಸುಗಳು ಎಲ್ಲ ಸ್ವಲ್ಪ ಆ ಕಡೆ ಅಲ್ಲೆಲ್ಲ ಹೋದ್ರೆ, ಮೇಯಕ್ ಹೋದ್ರೆ ಎಲ್ಲ ಪಾಪ ಮಣ್ಣು ತಿಂತವೆ ಸರ್, ಕಲ್ಲು ಧೂಳು, ಬಂಡೆ ಧೂಳು, ಆ ಧೂಳು ಧೂಳ್ನೆ ತಿಂತವೆ ಸರ್.
ಹಾ. ಹಾ. ಹಾ.
ಮೇ ಮೇಯ್ಕೊಂಡು ಪಾಪ.
ಹಾ ಹಾ ಹಾ
ನಮ್ಗಾದ್ರೆ ಪರವಾಗಿಲ್ಲ ಸರ್, ಆ ಪ್ರಾಣಿಗಳು ಏನ್ ಮಾಡುದು ಸರ್?
ಅದೇ ಅದೇ ಅದೇ.
ಆ ಪ್ರಾಣಿಗಳಿಗೂ ಪಾಪ ಹಿಂಸೆ ಸರ್.
ನೋಡೋಣ ಇರಿ, ಆ, ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ನಾವು ಒಂದು ನ್ಯೂಸ್ ಮಾಡ್ತೀವಿ ರೀ, ನೋಡೋಣ.
ಸ್ವಲ್ಪ ನೋಡಿ ಸರ್.
ಹಾ.
ಓ ಆಯ್ತು ಸರ್, ಆಯ್ತು ಸರ್, ಮತ್ತೆ ಹ್ಮ್ ಓಕೆ ಸರ್, ಆಯ್ತು ಸರ್.
ಹಾ. ಸರಿ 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 ಸರಿ. ಬಂಧುಗಳೇ ನಮಸ್ಕಾರ. ಒಬ್ಬರು ಮಾದಲಿಂಗಪುರದ ಒಬ್ಬರು ನನಗೆ ಕರೆ ಮಾಡ್ತಾರೆ, ಈ ಥರ ಬಂಡೆ ಹೊಡಿತಾರೆ ಬಾಲಾರ್ ಬಂಡೆಯಲ್ಲಿ, ತುಂಬ ಸಮಸ್ಯೆ ಆಗ್ತಾಯಿದೆ ಊರಲ್ಲಿ, ಏನು ಧೂಳು ಮತ್ತು ಸೌಂಡು ಸಿಕ್ಕಾಪಟ್ಟೆ, ಸರ್ಕಾರದ ಕಣ್ಣಿಗೆ ಮಣ್ಣೆರ್ಚಿ ರಾತ್ರೋರಾತ್ರಿ ಬಂಡೆ ಹೊಡೆದು ಮೇಲೆ ಕಿತ್ತಾಕ್ಕೊಂಡು ಎಲ್ಲ ಬೆಳಕಾಗೋಷ್ಟ್ರೊಳಗಡೆ ಮೇಲ್ಗೆ ಎತ್ತಾಕೊಂಬಿಡ್ತಾರೆ, ಅದೆಲ್ಲ ಲೀಗಲ್ ಆಗೋಗ್ಬಿಡುತ್ತೆ, ಹಾಗೆ ಹೀಗೆ ಅಂತೇಳಿ ನನಗೆ ಒಬ್ಬರು ಕರೆ ಮಾಡಿದರು. ನಾನು ಸಹ ನನ್ನ ಸ್ನೇಹಿತರ ಕರ್ಕೊಂಡು ಬೆಳಿಗ್ಗೆ ನಾಲ್ಕು ಗಂಟೆಗೆ ಮನೆ ಬಿಟ್ಟು ಸ್ಪಾಟಲ್ಲಿ ಕರೆಕ್ಟ್ ಐದು ಗಂಟೆಗಿದ್ವಿ. ಕತ್ತಲು, ಏನೂ ಕಾಣಲಿಲ್ಲ. ಆಮೇಲೆ ಐದೂವರೆ ಆರು ಗಂಟೆವರೆಗೂ ಇದ್ವಿ. ನೋಡಿರಿ, ನೀವು ನೋಡ್ಬೋದು, ಒಂದು ಲಾರಿ ತುಂಬ್ತಾ ಇತ್ತು. ಪಾಪ ಅವ್ರು ಯಾರೋ ಫೋನ್ ಮಾಡಿದರು, ಅವರು ಹೇಳಿದ ಪ್ರಕಾರ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಏನೂ ಇರಲಿಲ್ಲ ಅಲ್ಲಿ, ಎಲ್ಲ ತುಂಬಿ ಮೇಲೆ ಎತ್ತಾಕೊಂಬಿಟ್ರು. ಮೇಲೆ ಲಾಟ್ ಕಟ್ಕೊಂಬಿಡ್ತಾರೆ. ಲಾಟಲ್ಲಿ ಬೇಕಾದರೆ ಯಾವಾಗ ಬೇಕಾದರೂ ತುಂಬ್ಕೊಂಡು ಹೋಗ್ಬೋದು. ಅಲ್ಲಿ ಬಂಡೆ ಮೇಲೆ ಮಾತ್ರ ಒಂದು ಸ್ವಲ್ಪನೂ ಐಟಮ್ ಇರಲ್ಲ. ಲಾಟ್ ಕಟ್ಕೊಂಬಿಟ್ರೆ ಲಾಟಿಂದ ಯಾರೇ ಬರಲಿ ಅದು ಲಾಟ್ ಕಟ್ಟಿರೋದು, ಅದು ಬೇರೆ ಕಡೆಯಿಂದ ತರಿಸಿದ್ದೀವಿ ಹಾಗೆ ಹೀಗೆ ಅಂತ ಕತೆ ಹೊಡಿತಾರೆ. ನಾನು ನಿಮಗೆ ಜಿ ಪಿ ಎಸ್ ಫೋ ವಿಡಿಯೋ ಸಮೇತ ಹಾಕಿದ್ದೀನಿ. ಇದಕ್ಕೇನಾದರೂ ನೀವು ನ್ಯಾಯ ಕಲ್ಪಿಸಬೇಕು ಅಂತ ಏನಾದರೂ ಅಧಿಕಾರಿಗಳ ಮನಸ್ಸಲ್ಲಿ, ಸರ್ಕಾರದ ಸಂಬಳ ತಿನ್ನುವಂಥ ಅಧಿಕಾರಿಗಳು ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಆ ಬಂಡೆಗೆ ಇಳಿಯೋಂಥ ದಾರಿನ ಒಡೆದು ಎಲ್ಲ ಮಾಡಿ ದಯವಿಟ್ಟು. ಅಲ್ಲಿ ಪೊಲೀಸರು ಮತ್ತು ಪಂಚಾಯತಿಯವರು, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ, ಅದೇ ರೀತಿ ಕೆ ಬಿ ಅವರು, ಕೆ ಬಿ ಅವ್ರಿಗೂ ಸಹ ಅದು ಯಾವುದೇ ಅನುಮತಿ ಇಲ್ದಿರೋ ಎಲ್ಲ ಲೈಟ್ಗಳು ಹಾಕ್ಕೊಂಡವ್ರೆ. ಏನು ನಡೀತಾ ಇದೆ ಇಲ್ಲಿ? ಮುಂದಿನ ಎಪಿಸೋಡಲ್ಲಿ ಸ್ನೇಹಿತರೆ, ಯಾರ್ಯಾರ್ದು ಲಾರಿ ಯಾರು ಹೊಡಿತಾರೆ, ಅವ್ರ ಹೆಸರೇನು, ಅಲ್ಲಿ ಅಧಿಕಾರಿಗಳಿಗೆ ಯಾರ್ಯಾರು ದುಡ್ಡು ಕೊಟ್ಟು ಯಾರ್ಯಾರು ಶಾಮೀಲು ಮಾಡ್ಕೊಂಡಿದ್ದಾರೆ, ಯಾವ್ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋದು ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೆ ಇಡುವಂಥ ಕೆಲಸವನ್ನು Suddhimane ಮಾಡುತ್ತೆ.